ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಲ್ಲಿ ಕ್ಷಮಿಸಿ.
ಅದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ. ನಮಸ್ಕಾರ ರೀ ಅಣ್ಣಾರ.
ನಮಸ್ಕಾರಪ್ಪ.
ಗಾಡಿ ನಿಮ್ದನ್ರಿ?
ಹಾ, ನಮ್ದ ಇದು.
ಮಸ್ತ್ ಐತ್ರಿ ಗಾಡಿ ರೀ. ಏನ್ ಕೊಟ್ರಿ ರೇಟ್ ರೀ?
ಚಲೋ ಐತಿ. ಒಂದ್ ಲಕ್ಷ ನಲ್ವತ್ತು ಸಾವಿರ.
ಎಲ್ಲ ಪಾಸಿಂಗ್ ಇನ್ಶೂರೆನ್ಸ್ ಎಲ್ಲ ಸೇರ್ಸೇನ್ರಿ?
ಎಲ್ಲ ಸೇರಿಸಿ.
ಅಡ್ಡಿ ಇಲ್ರಿ, ಗಾಡಿ ಮಸ್ತ್ ಐತ್ರಿ ಸಾವ್ಕಾರ. ಮತ್ತ ಮೈಲೇಜ್ ಏನ್ ಕೊಡ್ತೈತ್ರಿ?
ಮೈಲೇಜ್ ಒಂದು ಐವತ್ತು ಅರವತ್ತು ಕೊಡ್ಬೋದು. ಇದು ಭಾಳ ಮಾಡಿ ಈಗ ಹೊಸ ತೊಗೊಂಡಿ ನಾನು, ನೋಡ್ಬೇಕಿನ್ನು ಪಾಸಿಂಗ್ ಇನ್ನು ಮಾಡಿಸ್ಬೇಕಲ್ಲ.
ಹ್ಮ್ ಹಾ ರೀ.
ಹಾ, ಏನ್ ಮ್ಯಾಗ ತಗೋಬೇಕು ನೋಡ್ಬೇಕನ್ನೆಲ್ಲ.
ಹಾ ಹಾ ಸಾವ್ಕಾರ, ಗಾಡಿ ಕಲರ್ ಮನಗಂಡ ಭಾರಿ ಐತ್ರಿ. ನಾನು ಹುಡುಗಿ ಕುಂದ್ರಸೋಣ ಅಡ್ಡಾಡ ಮಸ್ತ್ ಐತ್ರಿ ಎಲ್ಲ ಗಾಡಿ ಎಲ್ಲ.
ಹೌದು,
ಸಾವ್ಕಾರ, ನಾನು ಗಾಡಿ ತಗೋಬೇಕನ್ನತ್ತೀನ್ರಿ.
ಹಾ,
ಒಂದ್ ರೌಂಡ್ ಹೋಗಿ ಬರ್ತೀನಿ, ಗಾಡಿ ಓಕೆ ಅನಸ್ತ ನಾನು ಇದ ಗಾಡಿನ ಕರ್ಕೊಂಡ್.
ಕಲರ್ ಹೆಂಗ್ ಚಲೋ ಐತಿ?
ಬೆಸ್ಟ್ ಐತ್ರಿ. ಇಂಥ ಗಾಡಿನ ನಾ ತಗೊಳ್ದ ಕರೆ ಆಗೈತ್ರಿ.
ಹೌದು, ಹಾ,
ಈಗ ನಾ ತಗೊಳೋದ ಆತಪ್ಪ ಅಂತಂದ್ರ ಬಡ ಬಡ ನಿಮ್ನು ಕರ್ಕೊಂಡ್ ಹೋಗಿ ಕೇಶ ಇದ ಗಾಡಿನ ಬುಕ್ ಮಾಡಿ ಕೊಡಾಕ್ರಂತ. ನಾನು ಒಂದ ರೌಂಡ್ ಆ ಟ್ಯಾಕ್ಟರ್ ತನ ಹೋಗಿ ಹಳೆ ಒಂದ್ ರೌಂಡ್ ಹೋಗಿ ಬರ್ತೀನಿ.
ಇಲ್ಲೇ ಹೋಗ್ಬರ್ತದಲ್ಲ
ಇಲ್ಲೇ ರೀ, ಎಲ್ಲಿ ದೂರ ಹೋಗುದಿಲ್ಲ.
ಗಾಡಿ, ಬೆಂಕಿ ಗಾಡಿದ.
ಆ ಬೆಂಕಿ ಗಾಡಿನ ಅದಕ್ಕ ನೋಡ್ ಕೇಶ ಇದನ್ ಮಾಡೀನ್ರಿ.
ಹಾ, ಇನ್ನೂ ಪಾಸಿಂಗ್ ಆಗಿಲ್ಲ, ನೋಡ್ಕೊಂಡು ಸಾವ್ಕಾಸ್ ಹೊಡಿ ಮತ್ತೆ.
ನಿಮ್ಮ ಮಕ್ಳು ನಿಮ್ಮನ್ನ ಜೋಪಾನ ಮಾಡ್ತಾರಲ್ಲ ಗೊತ್ತಿಲ್ಲ, ಆದ್ರ ನಾ ಈ ಗಾಡಿ ಮಾತ್ರ ಜೋಪಾನ ಮಾಡ್ಕೊಂಡ್ ಬರ್ತೀನಿ.
ಹತ್ತು ನೋಡೋಣ, ಹತ್ತು ನೋಡೋಣ, ಬಾ ದೂರ ಹೋಗ್ಬೇಡಪ್ಪ ಅಪ್ಪ.
ಏ ಇಲ್ರಿ ಇಲ್ರಿ ಇಲ್ರಿ.
ಅಗೋರಪ್ಪ ಪುಣ್ಯಾತ್ಮ, ಹೊಸ ಗಾಡಿ ಇನ್ನ ಪಾಸಿಂಗ್ ಆಗಿಲ್ಲದ.
ಏ ನಿಮ್ ಹೊಟ್ಟೆ ಹುಟ್ಟಿದ ಮಕ್ಳಕ್ಕಿಂತ ಜಾಸ್ತಿ ನೋಡ್ಕೋತೀನಿ ನಾನು ಅದನ್ನ.
ಎಲ್ಲಾರ ಟಚ್ ಟಚ್ ಮಾಡ್ತಪ್ಪ, ನಾ ಮಕ್ಳ ಕಟ್ ನನಗ್ ದಾಂಡ್ ಬೀಳ್ತದ.
ಏನ್ ಹೊಳೆ ಬಂದ್ರ ಆನಿ ತಗೋ ಇನ್ನ.
ಲಘು ಬಾರೋ ದೇವ್ರ.
ಅವ್ರ ಇವ್ರ ತಲೆ ಮ್ಯಾಗ ಕೈ ಆಡಿಸ್ಕೇಸ್ ನೀವೆಲ್ಲ ಗಳಿಸಿದ್ರೆ ಈಗ ನಾ ಆಟ್ಕೊಂಡು ಹೋಗ್ಬಿಡ್ತೀನಿ. ಎಕ್ಕ ರಾಜ ರಾಣಿ ನನ್ನ ಕೈ ಒಳಗೆ.
ಅಣ್ಣಾರ, ಇಲ್ಲಿ ಒಬ್ಬ ಹುಡುಗನ್ ನೋಡ್ರಿನ, ಬೂದಿ ಕಲರ್ ಟಿ ಶರ್ಟ್ ಹಾಕೊಂಡ್ ಹೋಗಿದ್ದಲ್ಲ.
ಹುಡುಗ
ಹಾ, ಒಬ್ಬ ಹುಡುಗ ಇಲ್ಲಿ ಹಾದು ಹೋದ ಈ ಕಡೆ ಅವ.
ಅವ್ನ ನೆತ್ತ ಕೂಲ್ ಕಡಿಮೆ ಅದಾವ ಅವನ.
ಹಾ, ಅವ ನೋಡ್ರಿ, ಸ್ವಲ್ಪ ಕೂದ್ಲು ಕಮ್ಮದ ನೋಡ್ರಿ ಅವನು. ಹಾ, ಬೂದಿ ಕಲರ್ ಟಿ ಶರ್ಟ್ ಹಾಕೊಂಡ್ ಗಾಡಿ ಹೋದಾನ್ರಿ.
ಹಾ ಹಾ, ಏ ನನ್ ಗಾಡಿ ಹೋದಾನ್ರಿ ಅವ. ಹಾ
ಅವನು ಅವನು ಅವ್ನು ನಾನು ಕೆ ಫೋನ್ ತೊಗೊಂಡ್ ಹೋಗ್ಯಾನ್ರಿ ಮರ್ರ.
ಆ
ಫೋನ್ ತೊಗೊಂಡ್ ಹೋಗ್ಯಾನ, ನೋಡಿ ಕೊಡ್ತೇನೆ ಒಂದು ಫೋನ್ ಹಚ್ತಂತ ಹೇಳಿ ಕ್ಯಾಸ್ ಫೋನ್ ಇಸ್ಕೊಂಡ್ ಹೋಗ್ಯಾನ.
ಏನ್ ಹೇಳ್ತೀರಿ ಮಾರಾರ?
ಈ ಸುಳ್ಳು ಹೇಳ್ತನನ್ರಿ, ಅವನ ಹುಡ್ಕೋತ ಬಂದಿ ನೋಡ್ರಿ ನಾ ಇಲ್ಲಿ.
ಇಲ್ಲ ಇವನು
ಯಾಕ್ರಿ?
ನಂದು ಬೈಕ್ ತೊಗೊಂಡೋಗ್ಯಾನ್ರಿ, ಒಂದ್ ರೌಂಡ್ ಇಲ್ಲೇ ಹೋಗಿ ಬರ್ತೀನಿ ಟ್ರ್ಯಾಕ್ಟರ್ ಮಟ್ಟ ಅಂತ ಹೇಳ್ಯಾನವ ನನಗೆ.
ಅಯ್ಯೋ, ಇಬ್ರಿಗೆ ನಾಮ ಹಾಕಿದಂಗಾರ.
ಹೇಳ್ಯಾರ ನಮಸ್ಕಾರ ರೀ. ಇಲ್ಲ ನಮ್ಗೆ
ಯಾರ್ಯವ್ರ?
ನಮ್ಮ ಮಾವಾರ್ರಿ ಇವ್ರು.
ಮಾವಾರ್ರಿ?
ಏ ಬಾ ಮಾವ ಇಲ್ಲೇ.
ಹೊಸ ಗಾಡಿ ತೊಗೊಂಡು ಎಲ್ಲಿಟ್ಟಿ ಗಾಡಿ?
ಇಲ್ಲೇ ಒಂದ್ ಸ್ವಲ್ಪ ಕೆಲ್ಸ ಇತ್ತು ಮಾವ, ಹಂಗ ಒಂದ್ ಸ್ವಲ್ಪ ಬಂದಿದ್ನಿ. ಏನ್ ಮಾಡೋದು, ಗಾಡಿ ತೊಗೊಂಬಂದ್ ಇಲ್ಲಿ ನಿಲ್ಸಿದ್ನಿ. ಹಂಗ ಬಂದ ಗಾಡಿ ಚಲೋ ಐತಂತಂದ ಒಂದ್ ಐದ್ ನಿಮಿಷ ಹೋಗಿ ಬರ್ತೀನಿ ಅಂತೇಳಿ ಹೋಗ್ಯಾನ, ಅತ್ತ ಹೋಗ್ಬಿಟ್ಟಾನ. ಏನ್ ಮಾಡ್ಬೇಕ?
ಏನ್ ಗೊತ್ತೈತಿ ಮರೆ, ಬ್ಯಾರೆ ಕೆಲ್ಸಕ್ಕೆ ಬಂದೀನಿ ಇಲ್ಲಿ, ಗೊತ್ತಾತ್ ನನಗೆ. ಬ್ಯಾರೆ ಕೆಲ್ಸಕ್ಕೆ ಬಂದಿ ಗೊತ್ತ
ಬ್ಯಾರೆ ಕೆಲ್ಸ ಅಂತ ಕೆಲ್ಸ ಅಂತ ಮನುಷ್ಯನ ಅಲ್ಲ.
ಗೊತ್ತೈತ ಇದೆ.
ಹಾ ಹೆಂಗಪ್ಪ ಅಂದ್ರ ಬರೇ ಸುಮ್ಮ ಹಂಗ ಒಂದ್ ರೌಂಡ್ ನೋಡ್ಕೊಂಡ್ ಬರ್ನು, ಹೊಸ ಗಾಡಿ ಐತಿ ಅಂತೇಳಿ ಬಂದಿನ ಈಗ.
ನಂದು ಫೋನ್ ಹೋಗೈತಿ ಓ ಮರ, ನಿನ್ ಗಾಡಿ ಹೋಗೈತಿ, ನನ್ನ ಫೋನ್ ಹೋಗೈತಿ.
ಏನ್ ಮಾಡ್ಬೇಕು ಕುಮಾರ, ನೋಡ್ರ ನೋಡ್ಬರು ಬಾ ಅಲ್ಲಿ ಹೋಗಿ.
ಅಲ್ಲಿ ಗಾಡಿ ತೊಗೊಂಡ್ ಹೋಗ್ಯಾನ, ಎಲ್ಲಿಂದ ಹುಡುಕ್ಯಾವ ಅವ್ನು?
ಎಲ್ಲಿ ಸಿಕ್ ನಿನಗವ?
ಅಲ್ಲೇ ಗುಡ್ ಸ್ಪೀಡ್ ಮೇಲೆ ಹೊಂಟಿದ್ದವ.
ಹಾ ಹಾ ನಂದ ಗಾಡಿ.
ಹಾ, ನಿಂದ ಗಾಡಿ ಅದ. ಹಾ ಆಯ್ತಾಳ, ಬಾಯ್ ಮಗಳ ಮುಂದೆ ಹೇಳ್ತೀನಿ ಬಾಯ್.
ಹಾ
ಹ್ಞೂ ಬಾಯ್.
ಇವನು ಮಾರ ಇವ್ ಹಿಂಗಂತಲ್ಲ.
ಏನ್ ನೋಡಪ್ಪ, ನಿಮ್ ನಿಮ್ ನೀವು ಯಾರು ನಿಮ್ಗ ಗೊತ್ತ. ನನ್ನ ಫೋನಾರ ಸಿಗತತ್ತಿಲ್ಲ, ನನ್ನ ಫೋನೇ ಹೊಟ್ಟೆ ಐತಿ, ನಿನ್ ಗಾಡಿ ಹೊಟ್ಟೆ ಐತಿ ನಿನಗ.
ಏನ್ ಮಾಡಿ
ಕಾಲು ಹೋದು ಅವಮರ, ಇನ್ನೂ ಎರಡು ದೂರ ಬರೋದಂಗ ಕಾಲು ನುಸಾತನವನು
ಮಾರ, ಇಲ್ಲೇ ಕತ್ರಿ ಐತಿ, ಕತ್ರಿ ಅಂತಲ್ಲಿ ಯಾವ ಗಾಡಿ ಬಂದು ಹತ್ತುನು ಬಾ ಇಲ್ಲಿ.
ಹತ್ತುನ.
ಬಾ ಬಾ ನೋಡು ಬಾ. ಏನ್ ಮಾಡು ಮಾರ? ಏ ಅಲ್ಲಿ ಯಾವ ಅದಲ್ಲ ಗಾಡಿ ಹೊಡ್ಯಾಕತ್ತಾನ ಅವ
ಅವ ಅನವ ಯಾವ್ದು ನಂದು ಫೋನ್ ತಗೊಂಡವ ಅದವ.
ಉಸ್ಸೊಳೆ ಮಗ ಹಸ್ತಾನ ಸುಣ್ಣ ಹಸ್ತಾನ.
ಸರಿ ಸರಿ ಏ ಯಪ್ಪ,
ಇದು ಗಾಡಿ ಒಂದ್ ನೂರು ರೂಪಾಯಿ ಪೆಟ್ರೋಲ್ ಹಾಕಿ ಏನ್ ದಾಡ್ಯಾಕತಿ.
ಏಯ್ ಏನು ನೀನ ಗಾಡಿ ಒಂದ್ ರೌಂಡ್ ಹೋಗಿ ಬರ್ತೀನಿ ಅಂತ ಹೇಳಿ.
ಏ ನಿನ್ನ ಆಪ್ ನಡಾಪ್, ನಿನ್ನ ಆಪ್ ನಡ. ನಾನು ಫೋನ್ ನೋಡಿ ಕೊಡ್ತೀನಿ, ಫೋನ್ ಹಚ್ತೀನಿ ಅಂತ ಕೇಳಿ ತಗೊಂಡ್ರಿ ಅವ್ನ ಗಾಡಿ ತಗೊಂಡ್
ಬಡಿ ಬೇಡ, ಬಡಿ ಬಡಿ ಬಡಿ
ಏನು ಹಿಂಗ್ ಎಷ್ಟು ಮನಿ ಮಾಡಿ ಹಿಂಗ್ ಮಾಡಿ ಮಾಡಿ ಫೋನ್ ಒಬ್ಬರ ಕಡೆ ಫೋನ್ ಒಬ್ಬರ ಕಡೆ ಗಾಡಿ ಅಂತ ಹೇಳಿ ಕ್ಯಾಸ.
ಅಣ್ಣ ದಾನ ತಪ್ಪಾತ ಅಣ್ಣ, ಫೋನ್ ಅಣ್ಣ ಫೋನ್ ಕೊಟ್ಟಿನಿ, ಅಣ್ಣ ಫೋನ್ ಕೊಟ್ಟಿನಿ.
ಸೊ ಫ್ರೆಂಡ್ಸ್, ನಾವು ಮಾಡಿ ವಿಡಿಯೋ ತಮಾಷೆಗಾಗಿ.
ನಮಸ್ಕಾರ.
ನಮ್ಮ ವಿಡಿಯೋದಲ್ಲಿ ಏನಾರ ತಪ್ಪಾಗಿರೋ ಕ್ಷಮೆ ಮಾಡ್ರಿ. ನಮ್ಮ ಚಾನಲ್ದೊಳಗ ಕಮೆಂಟ್ನಾಗ ಕಮೆಂಟ್ ಮುಖಾಂತರ ತಿಳಿಸ್ರಿ, ನಮ್ಮ ತಪ್ಪು ತಿಳ್ಕೊಂತೀವಿ ನಾವು. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾಕತ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ವಿಡಿಯೋ ಕಾಮಿಡಿಗಾಗಿ ಯಾವುದೇ ಥರದ ತಪ್ಪಾದ್ರೆ ಕ್ಷಮಿಸ್ರಿ. ಯಾರು ಈ ಥರ ಇನ್ನೂ ಗೊತ್ತಿಲ್ಲ ಅವ್ರ ಕೈಯಾಗ ಗಾಡಿ ಕೊಡಕ್ಕೆ ಹೋಗ್ಬೇಡ್ರಿ. ಗಾಡಿ ಕೊಟ್ರೆ ಅನಾಹುತ ಆಕತಿ. ನಾವು ಮಾಡಿದ ವಿಡಿಯೋ ಬರೀ ತಮಾಷೆಗಾಗಿ.